ಮದ್ದೂರು ಪಟ್ಟಣದ ಪುರಸಭೆ ಆವರಣಕ್ಕೆ ತೆರಳಿದ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮುದಾಯ ಹಲವು ಮುಖಂಡರು ಪುರಸಭಾ ಅಧ್ಯಕ್ಷರಾದ ಕೋಕಿಲಾ ಅರುಣ್ ಅವರನ್ನ ಭೇಟಿ ಮಾಡಿ ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತಕ್ಕೆ ಸಮುದಾಯದ ಪ್ರಸಿದ್ಧ ವ್ಯಕ್ತಿಯಾದ ಅಮರಶಿಲ್ಪಿ ಜಕಣಾಚಾರ್ಯರವರ ಹೆಸರಿಡಬೇಕು ಅಂತ ಮನವಿ ಮಾಡಿದರು. ಪಟ್ಟಣದಲ್ಲಿ ಶ್ರೀ ಕಾಳಮ್ಮ ದೇವಾಲಯ ನಿರ್ಮಾಣಕ್ಕೆ ಪುರಸಭಾ ವತಿಯಿಂದ ನಿವೇಶನಗಳನ್ನು ನೀಡಬೇಕು ಅಂತ ಮನವಿ ಸಲ್ಲಿಸಿ ಸಮುದಾಯದ ಮುಖಂಡ ಆನಂದಾಚಾರಿ ಮಾತನಾಡಿದರು.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಹಾಗೂ ವಿರಾಟ್ ವಿಶ್ವಕರ್ಮ ಸಂಘ ಹಾಗೆಯೇ ಮದ್ದೂರು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೆಲ್ಲರೂ ಸೇರಿ ಮದ್ದೂರಿನ ಪೊಲೀಸ್ ಸರ್ಕಲ್ಗೆ ಅಮರಶಿಲ್ಪಿ ಜಕಣಾಚಾರ್ಯ ಅವರನ್ನ ಹೆಸರನ್ನ ನಾಮಕರಣ ಮಾಡಿಕೊಡ್ಬೇಕು ಅಂತ ಹಿಂದಿಂದ ಮನವಿ ಕೊಡ್ತಾ ಇದ್ವಿ. ಅದೇ ರೀತಿ ಇವತ್ತು ಕೂಡ ಪುರಸಭಾ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ನಾವು ಮನವಿನ ಕೊಟ್ಟಿದ್ದೀವಿ. ದಯಮಾಡಿ ನಮಗೆ ಏನು 20,000 ಜನಸಂಖ್ಯೆಯಲ್ಲಿ ಮದ್ದೂರಿನಲ್ಲಿದ್ದೀವಿ, ನಮ್ಮ ಗುರುತಿಸುವಂತಹ ಯಾವುದೇ ಕಟ್ಟಡಗಳು, ಭವನಗಳಿಲ್ಲ. ಕಾಳಮ್ಮತಾಯಿ ದೇವಸ್ಥಾನಕ್ಕೆ ಜಾಗನೂ ಇಲ್ಲ, ವಿಶ್ವಕರ್ಮ ಸಮುದಾಯ ಭವನ ಕಟ್ಟಲಿಕ್ಕೂ ಕೂಡ ಜಾಗ ಇಲ್ಲ. ಹಾಗಾಗಿ ನಮ್ಮ ಪುರಸಭಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸ್ಥಳಗಳನ್ನ ಗುರುತಿಸಿ ನಮಗೆ ವಿಶ್ವಕರ್ಮ ಸಮುದಾಯಕ್ಕೆ ಜಾಗವನ್ನು, ನಿವೇಶನವನ್ನು ಕೊಡಬೇಕು ಅಂತ ಮನವಿ ಕೊಡ್ತಾ, ಆದಷ್ಟು ಬೇಗ ಅಮರಶಿಲ್ಪಿ ಜಕಣಾಚಾರ್ಯವರ ಒಂದು ಪ್ರತಿಮೆ ಇಡಲಿಕ್ಕೆ ಹಾಗೂ ಏನು ಅವರ ಮಹಾಪುರುಷರ ಒಂದು ವೃತ್ತಕ್ಕೆ ಅವರ ಹೆಸರನ್ನು ಇಟ್ಕೊಡ್ಬೇಕು ಅಂತೇಳಿ ನಾವು ಮನವಿನ ಮಾಡಿದ್ದೀವಿ. ಜನವರಿ 1ನೇ ತಾರೀಕು ಆ ಮಹಾಪುರುಷರ ಸಂಸ್ಮರಣಾ ದಿನಾಚರಣೆ ಆಗಿರ್ತದೆ. ಅಷ್ಟರೊಳಗಡೆ ನಮ್ಮ ಪುರಸಭಾ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರ್ಯವರ ಹೆಸರನ್ನು ನಾಮಕರಣ ಮಾಡಿಕೊಡ್ಬೇಕು ಅಂತೇಳಿ ಮದ್ದೂರು ತಾಲೂಕಿನ ಎಲ್ಲ ಸಂಘ
ಮನವಿ ಸ್ವೀಕರಿಸಿ ಮಾತನಾಡಿದ ಅಧ್ಯಕ್ಷೆ ಕೋಕಿಲಾ ಅರುಣ್, ನಿಮ್ಮ ಮನವಿಯನ್ನ ಸಭೆಗೆ ಕರೆತರಲಾಗುತ್ತೆ. ಸಭೆಯಲ್ಲಿ ಚರ್ಚಿಸಿ ಪಟ್ಟಣದ ಯಾವುದಾದರೂ ಒಂದು ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರ್ಯರ ಹೆಸರಿಡಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಹಾಗೂ ಪುರಸಭೆಯ ಖಾಲಿ ನಿವೇಶನವಿದ್ರೆ ಗುರುತಿಸಿ ನಿಮಗೆ ನೀಡಲು ಪ್ರಯತ್ನ ಮಾಡ್ತೇವೆ ಅಂತ ಭರವಸೆ ನೀಡಿದರು.
ಅಣ್ಣವ್ರ ಹತ್ರನೂ ಮಾತಾಡಿದ್ರೆ, MLA ಸಾಹೇಬ್ರ ಹತ್ರನೂ ಮಾತಾಡಿದ್ರೆ, ನಿಮ್ಮ ಮನವಿಗೆ ಹೋಗ್ಬಿಟ್ಟು ಅವ್ರೇನು
ಸಜೆಷನ್ ಕೊಡ್ತಾರೆ.
ಅವ್ರು ಏನ್ ಅಂದಿದ್ದಾರೆ ಅದನ್ನ ಮಾತು ನಡ್ಸ್ಕೊಳ್ಳೋ ಅವಕಾಶ ಆಗ್ಲಿ ಅಂತ ನಾನು ಕೇಳ್ತೀನಿ.
ಸರಿ, ಸರಿ, ಆಯ್ತು. ಆಯ್ತು ಮೇಡಮ್.
ಖಂಡಿತ. ಸಾಮಾನ್ಯ ಸಭೆಗೆ ಈ ತರ ಇಡ್ತೀವಿ.
ಚರ್ಚೆ ಮಾಡಿ.
ಆಯ್ತು, ಖಂಡಿತ ಇಡ್ತೀವಿ.
ಕೊಲ್ಲಿ ಸರ್ಕಲ್ ಅಲ್ಲಿ ಬೇರೆ ಐತಂತ ಇದನ್ನ ಕೇಳಿದ್ರು.
ಮದ್ದೂರಲ್ಲಿ ಎಲ್ಲಾದ್ರೂ ಪರವಾಗಿಲ್ಲ, ಇಲ್ಲೇ ಅಲ್ಲೇ ಅಂತ ನೀವು ಯಾವ
ಹೌದು.
ಸರ್ಕಲ್ ಬೇರೆ ಆಗ್ಬಿಟ್ಟೈತೆ.
ಈ ವೇಳೆ ಸಮುದಾಯದ ಮುಖಂಡರಾದ ಸೋಮಾಚಾರಿ, ಸುರೇಶ್, ತೀರ್ಥಾಚಾರಿ, ಮಂಡೇಸ್ವಾಮಿ, ವೀರಭದ್ರ, ಸಿದ್ದರಾಜು, ಶಿವಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.